ಮಾನ್ಗೇಡಿ ಮಂದಿ ಹುಟ್ಟಿ ಮರೆತ ಕೆಡಸರು, ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಸರು. ಉಡಾಳ್ ಮಂದಿ ಊರೊಳಗ ಹಿಡಿಯಲೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು. ಗಪ್ಪ ಹೊಡೆಯೋ ಅಪ್ಪದೇರು ಹೆಚ್ಚಿಗಾಗ್ಯರು, ಗಪ್ಪ ಹೊಡೆಯೋ ಅಪ್ಪದೇರು ಹೆಚ್ಚಿಗಾಗ್ಯರು. ಮಾನ್ಗೇಡಿ ಮಂದಿ ಹುಟ್ಟಿ ಮರೆತ ಕೆಡಿಸ್ಯಾರು. ಉಡರಿ ಪುಡರಿ ಮಂದಿ ಕೂಡಿದರುಡಿ ಮಾಡ್ಯರು, ಉಡರಿ ಪುಡರಿ ಮಂದಿ ಕೂಡಿದರುಡಿ ಮಾಡ್ಯರು. ಪುಂಡ ಪುಂಡ ಮಂದಿ ಹೋಗಿ ಚಂಡಿಯಾಡರು, ಪುಂಡ ಪುಂಡ ಮಂದಿ ಹೋಗಿ ಚಂಡಿಯಾಡರು. ಬಡವನ್ ಮೇಲೆ ಕಟ್ಲೆ ಹರಿಸಿ ಕೋಟಿ ಗೆಳಸ್ಯಾರು, ಬಡವನ್ ಮೇಲೆ ಕಟ್ಲೆ ಹರಿಸಿ ಕೋಟಿ ಗೆಳಸ್ಯಾರು, ಬಡವನ್ ಮೇಲೆ ಕಟ್ಲೆ ಹರಿಸಿ ಕೋಟಿ ಗೆಳಸ್ಯಾರು. ಇವರು ನಾಚಿಕೆ ಎಂಬುದು ಹುರಿಯ ಮಾಡಿ ತೆಲಿಗೆ ಸುತ್ಯಾರು, ಇವರು ನಾಚಿಕೆ ಎಂಬುದು ಹುರಿಯ ಮಾಡಿ ತೆಲಿಗೆ ಸುತ್ಯಾರು. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸ್ಯಾರೋ. ಈಗಿನ ಕಾಲದ ಸೌಕರ್ಯೆಲ್ಲ ಹ್ಯಾಂಗದರು, ಈಗಿನ ಕಾಲದ ಸೌಕರ್ಯೆಲ್ಲ ಹ್ಯಾಂಗದರು. ಬಡವನ್ ಹೆಂಡತಿ ಚೆಲ್ವಿ ಇದ್ರೆ ಬಡ್ಡಿಲೆ ಕೊಡ್ತಾರೋ, ಬಡವನ್ ಹೆಂಡತಿ ಚೆಲ್ವಿ ಇದ್ರೆ ಬಡ್ಡಿಲೆ ಕೊಡ್ತಾರೋ. ಈಗಿನ ಕಾಲದ ಸೌಕರ್ಯೆಲ್ಲ ಹ್ಯಾಂಗದರು, ಬಡವನ್ ಹೆಂಡತಿ ಚೆಲ್ವಿ ಇದ್ರೆ ಬಡ್ಡಿಲೆ ಕೊಡ್ತಾರೋ. ಲೆಕ್ಕ ಪಕ್ಕ ಇಲ್ಲದ ಇವರು ಖಾತೆ ನಡೆಸ್ಯಾರೋ, ಲೆಕ್ಕ ಪಕ್ಕ ಇಲ್ಲದ ಇವರು ಖಾತೆ ನಡೆಸ್ಯಾರೋ. ಹೋತಿನಂಗ ಜೋತುಗೊಂಡು ಅಲ್ಲೇ ಕುಂತರೋ, ಹೋತಿನಂಗ ಜೋತುಗೊಂಡು ಅಲ್ಲೇ ಕುಂತರೋ. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸ್ಯಾರೋ.
ಗುರುವಿನ ಮಗ ಆದ ಬಳಿಕ ಹ್ಯಾಂಗಿರಬೇಕು, ಅರಿವು ತಿಳಿದು ಮರುವಿನೊಳಗ ಬೀಳುವುದ್ಯಾಕೋ. ಗುರುವಿನ ಮಗ ಆದ ಬಳಿಕ ಹ್ಯಾಂಗಿರಬೇಕು, ಅರಿವು ತಿಳಿದು ಮರುವಿನೊಳಗ ಬೀಳುವುದ್ಯಾಕೋ. ಮಚ್ಚಿಲೆ ಹೊಡೆದರೆಂಬ ತುಸು ಎಚ್ಚರವಿರಬೇಕು, ಮಚ್ಚಿಲೆ ಹೊಡೆದರೆಂಬ ತುಸು ಎಚ್ಚರವಿರಬೇಕು. ಗುರು ಮಹಂತನ ಪದಕ ಮೆಚ್ಚಿ ಇರಬೇಕು, ಮಹಂತನ ಪಾದಕ ಮೆಚ್ಚಿ ಇರಬೇಕು. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ, ಉಡಾಳ್ ಮಂದಿ ಊರೊಳಗ ಹಿಡಿಯಲೋದರು. ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು. ಗಪ್ಪ ಹೊಡೆಯೋ ಅಪ್ಪಗೋಳು ಹೆಚ್ಚಿಗಾಗರು, ಗಪ್ಪ ಹೊಡೆಯೋ ಅಪ್ಪಗೋಳು ಹೆಚ್ಚಿಗಾಗರು. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ, ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ. ಉಡಾಳ್ ಮಂದಿ ಊರೊಳಗ ಹಿಡಿಯಲೋದರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತ ಹೋದರು. ಗಪ್ಪ ಹೊಡೆಯೋ ಅಪ್ಪಗೋಳು ಹೆಚ್ಚಿಗಾಗ್ಯರು, ಗಪ್ಪ ಹೊಡೆಯೋ ಅಪ್ಪದೇರು, ಗಪ್ಪ ಹೊಡೆಯೋ ಅಪ್ಪಗೋಳು, ಗಪ್ಪ ಹೊಡೆಯೋ ಅಪ್ಪಗೋಳು ಹೆಚ್ಚಿಗಾಗ್ಯರು.